ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಸ್ವಾಗತ ಸುಸ್ವಾಗತ ನನ್ನ ಹೊಲ ನನ್ನ ಮಾತು. ಹಾಯ್, ಹಲೋ, ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ಆರಾಮಿದ್ದೀರಿ? ಇವತ್ತೇ ನಮ್ಮ ಹೊಲಕ್ಕೆ ಬಂದಿದ್ದೀನಿ. ಆಲ್ರೆಡಿ ಮಳೆ ಎಲ್ಲ ಚೆನ್ನಾಗಾಗಿದೆ, ಆದರೆ ಸ್ವಲ್ಪ ಲೇಟ್ ಆಯಿತು. ಈಗ ಮಿಷನ್ ಹೇಳಿದ್ದೀನಿ ಬಿತ್ತೋದಕ್ಕೆ, ಟ್ರ್ಯಾಕ್ಟರ್ ಬರ್ತಾಯಿದೆ. ಮತ್ತು ಬೀಜ ಗೊಬ್ಬರ ಆಲ್ರೆಡಿ ತಂದಿಟ್ಟೀನಿ. ಈ ಟ್ರ್ಯಾಕ್ಟರ್ ಬರೋದು ಒಂದೇ, ನಮ್ಮ ಮುಂದೆ ಬಿತ್ತಿಸ್ಕೊಳ್ಳೋದು ಒಂದೇ ಬಾಕಿ ಉಳಿದೈತಿ. ನೋಡೋಣ.
ಶಿವಣಿ ಅಂತೇಳಿ ಬಿತ್ತಕ್ಕೆ ರೆಡಿ ಮಾಡ್ಕೊಂಡು ನಾವು ಬಂದು ಬಿಟ್ರೆ ಈ ವಾತಾವರಣ ನೋಡಿದ್ರೆ ಹೆಂಗಾಗುತ್ತೋ ಗೊತ್ತಾಗಂಗಿಲ್ಲ ನೋಡ್ರಿ. ಮಳೆ ಮಾರ್ನಿಂಗ್ ಇಲ್ಲಪ್ಪ ಬರೋಣ ಅಂತ ಬಿತ್ತಣ ಅಂತ ಬಂದ್ಬಿಟ್ರಿ, ಆಲ್ರೆಡಿ ವಾತಾವರಣ ಬದಲಾವಣೆ ಆಗಿಬಿಡ್ತು. ಮಳೆ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟತಿ. ಸಣ್ಣಗೆ ಜಿಟಿ ಜಿಟಿ ಹಿಡ್ಕೊಂಬಿಡ್ತು. ಸ್ವಲ್ಪ ಎಲ್ಲ ನೆಲ ನೋಡ್ರಿ ಒಣಗಿತ್ತು ಆಲ್ರೆಡಿ, ಮತ್ತೆಲ್ಲ ರಜ್ಜಾಗಿ ಮತ್ತೆ ಸ್ವಲ್ಪ ವೇಟ್ ಮಾಡ್ಬೇಕು ಇವಾಗ ಬಿತ್ತಕ್ಕೆ. ಜೋರು ಹಿಡ್ಕೊಂಬಿಟ್ಟತಿ ಮಳೆ. ಏನು ಮಾಡೋಕ್ಕಾಗಂಗಿಲ್ಲ, ಭೂಮಿ ತಾಯಿ ಕೃಪೆ, ಮಳೆರಾಯನ ಕೃಪೆ, ಬಂದಿದ್ದು ಅನುಭವಿಸ್ಬೇಕಾಗ್ತತಿ. ಮಳೆ ಬಂದರೆ ಕೇಳಲ್ಲ, ಒಳ್ಳೇದಲ್ಲ. ಸ್ವಲ್ಪ ವೇಟ್ ಮಾಡಿ ಇದು ಮಾಡ್ಕೋಬೇಕಾಗತ್ತೆ. ಜೋರು ಹಿಡಿದು ಬಿಟ್ಟತ್ ನೋಡ್ರಿ ಮಳೆ. ಗೊಬ್ಬರ ಬೀಜ ಅಂತ ಆಲ್ರೆಡಿ ಒಂದು ಸ್ವಲ್ಪ ಮಳ್ಯಾಗ ನಿಂತ್ಕೊಂಡ್ಬಿಟ್ಟವು. ಇವಾಗ ಮಳೆ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಅದರಲ್ಲಿ ಸ್ಟಾರ್ಟ್ ಮಾಡಪ್ಪ ಅಂತ ಹೇಳಿದೀವಿ. ಪಾಪ ಅವರು ಏನು ಮಾಡಬೇಕು, ಸ್ಟಾರ್ಟ್ ಮಾಡಿದಾರ. ಹಾಗೆ ಅದರಲ್ಲಿ ಅದ ನೋಡ್ತಿದ್ರು ಫಸ್ಟಿಗೆ, ಅದು ಚೆನ್ನಾಗಿ ಬರ್ತದೆ. ಏನು ಅಷ್ಟೊಂದು ಹಸಿಯಾಗಿಲ್ಲ, ಸ್ವಲ್ಪ ಅರ್ಕಿ ಆಗೋ ಮಟ್ಟ ನಿಂತ್ಕೊಂಡಿವಿ ನಾವು. ಚೆನ್ನಾಗಿ ಬರ್ತಾ ಇದೆ, ಬೀಜ ಕಾಳು ಚೆನ್ನಾಗಿ ಹೋಗ್ತಾ ಇದೆ. ಮತ್ತು ಬಿಡೋಕ್ಕಾಗೋದಿಲ್ಲಲ್ಲ, ಮಳೆ ಆಗೈತೆ ಅಂತ ಬಿಡೋಕ್ಕಾಗಲ್ಲ. ಅದು ಟೈಮ್ ಒಂದು ಲೇಟ್ ಆಗಿಬಿಟ್ಟೈತಿ, ನಾವು ಬಿತ್ಕೊಳ್ಳಿ ಮಾಡ್ಕೊಳ್ಳೋದು. ಹಾಗಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಮಳೆ ಒಂದು ಸ್ವಲ್ಪ ಹೊಳು ಕೊಟ್ಟಿದೆ ಆಲ್ರೆಡಿ, ಈಗ ಚೆನ್ನಾಗಿ ಬರ್ತದೆ ಆಲ್ರೆಡಿ. ತುಂಬ ಒಂಥರ ಖುಷಿ ಆಗತ್ತೆ ನೋಡ್ರಿ. ನಮ್ಮ ಹೊಲ ನಾವು ಬಿತ್ಕೋಬೇಕು ಮಾಡ್ಬೇಕು ಅನ್ನೋದ್ರೆ ಅದೊಂಥರ ಹ್ಯಾಪಿನೆಸ್ ಅಂದ್ರೆ ಬೇರೆ. ಮಧ್ಯದಲ್ಲಿ ಒಂದು ಸ್ವಲ್ಪ ಮಿಷನ್ದಲ್ಲಿ ಬೀಜ ಕಡಿಮೆ ಆಗಿದ್ದು, ಅದು ಟ್ರ್ಯಾಕ್ಟರ್ ಒಂದು ಬದುನಲ್ಲಿ ಇತ್ತು, ನಮ್ಮ ಬೀಜ ಗೊಬ್ಬರ ಮತ್ತೊಂದು ಬದುನಲ್ಲಿದೆ. ಮತ್ತು ಅಲ್ಲಿಂದ ಅಲ್ಲಿ ಒಯ್ಯಬೇಕಲ್ಲ, ಮತ್ತು ಅದ್ರ ಮತ್ತು ಮಳೆದನ್ನು ನೋಡ್ಕೊಂಡು ವಾತಾವರಣ ಸ್ವಲ್ಪ ಬೇಗ ಬೇಗ ಮಾಡ್ತಾ ಇದೀವಿ ಬಿತ್ತನೆ. ಅದರಲ್ಲಿ ಒಂದು ಎರಡು ಪ್ಯಾಕೆಟ್ ಒಂದು ಹಾಕಿದ್ವಿ, ಇನ್ನೊಂದು ಎರಡು ಪ್ಯಾಕೆಟ್ ಇದ್ದು ಒಯ್ತಾ ಇದ್ದೀನಿ. ಇದನ್ನೇ ನಾನು ಬಿತ್ತನೆ ಮಾಡ್ತಾ ಇರೋದು ಗೊಂಜಾಳ ಬೀಜ, ಕೃಷಿ ಆಫೀಸ್ನಲ್ಲಿ ತಂದಿದ್ದೆ. ಚೆನ್ನಾಗಿದೆ.
ಭೂಮಿ ತಾಯಿ ಯಾವತ್ತಲೂ ಕೈ ಹಿಡಿದೇ ಹಿಡಿತಾಳೆ. ನಮ್ಮ ರೈತರು ಯಾವುದಕ್ಕೂ ಲೆಕ್ಕ ಹಾಕುವುದಿಲ್ಲ. ಬೀಜಕ್ಕೆ, ಗೊಬ್ಬರಕ್ಕೆ, ಪ್ರತಿಯೊಂದಕ್ಕೂ ವಿಚಾರ ಮಾಡಲೇ ತನ್ನ ಭೂಮಿ ತಾಯಿಗೆ ಬಿತ್ತನೆ ಮಾಡೋದಕ್ಕೆ ಖರ್ಚು ಮಾಡ್ತಾನೆ. ಅದು ತಾಯಿ ಏನು ಕೊಡ್ತಾಳೋ ಅದನ್ನು ಸ್ವೀಕಾರ ಮಾಡೋದು ನಮ್ಮ ಕರ್ತವ್ಯ. ಏನಂತೀರ ಎಲ್ಲರೂ? ಭೂಮಿ ತಾಯಿ ನೆಲದಲ್ಲಿ ಸ್ವಲ್ಪನಾದರೂ ಕೆಲಸ ಮಾಡಬೇಕಾಗತ್ತೆ ರೀ. ಯಾಕಂದರೆ ಅದೇ ನಮಗೊಂದು ತುತ್ತು ಅನ್ನ ಕೊಡೋದಲ್ಲ. ಜಗತ್ತಿಗೆ, ನಮಗೆ, ನಿಮಗೆ ಕೊಡೋದು ಭೂಮಿ ತಾಯಿ. ಇದೇ ನೋಡಿ, ಮಿಷಿನಲ್ಲಿ ಆಲ್ರೆಡಿ ಗೊಬ್ಬರ ಬೀಜ ಹಾಕಿದ್ದೀವಿ. ಸ್ವಲ್ಪ ತೋರಿಸಿದ್ದಿಲ್ಲ, ತೋರಿಸ್ತಾ ಇದ್ದೀನಿ. ಅದೊಂದು ಲಾಸ್ಟ್ ಎಂಡಿಗೆ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಉಳಿದಿದೆ ಬಿತ್ತನೆ ಮಾಡೋದು ಎಂಡ್. ನೋಡ್ರಿ, ಎಲ್ಲ ಬಿತ್ತನೆ ಆದಾಗ ಎಷ್ಟು ಚಂದ ಕಾಣುತ್ತೆ ಭೂಮಿ. ಇದರಿಂದ ಏನು ಖುಷಿ ಸಿಗುತ್ತೆ, ಸಿಕ್ಕಾಪಟ್ಟೆ ಖುಷಿ ಆಗತ್ತೆ ನೋಡ್ರಿ. ಭೂಮಿ ತಾಯಿಗೆ ಒಂದು ಕಾಳು ಹಾಕಿದ್ದಪ್ಪ, ಬಿತ್ತನೆ ಆಯಿತು ನೆಮ್ಮದಿಯಾಗಿ. ಮತ್ತೊಂದು ವಿಡಿಯೋಂದಿಗೆ ನಿಮಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ, ಶುಭವಾಗಲಿ.